ಸಬರೆ.
ಹಾಂ, ಬಟ್ ಡ್ರೆಸ್ ಮ್ಯಾಚಿಂಗೇ ಬಗ
फोटो काढा. निकिताला पाठव रे बाबा, फोटो काढून पाठवताना.
मोबाईल कुठे आहे?
केली.
तुझ्यात काढ, मला पाठव.
शूटिंग चालू आहे.
नाही माझा मोबाईल आहे.
माझं तिथं आहे बघ.
मम्मी तू कुठे आहे?
पूनम तिथं माझं इथं ಅಲ್ಲಿ
या हो, या
ಇಲ್ಲ ಸರಕ.
ಅವು ಯಾನವ ಪಂಕ.
ಇಲ್ಲ, ಏನವೇ ಚಾಕ್ಲೇಟ್ ಏನ್ರಿ ಅವು. त्याचं ब्राईटनेस वाढवा, नाहीतर छान येत नाहीत बघ.
ನಿಂತು ಎಲ್ಲ तिकडे आहे.
ಅಂಗಿ ಹಾಕೊಂಬರ್ರಿ ಅಂಗಿ.
ಎದಕ್ಕೆ?
इकडे फोटो काढ मग.
ಏ ಬೇಡ. ಅವ್ರವ್ರು ಅವ ಅನ್ನ.
काढली.
ಹ್ಮ್.
ನೀವು ಮಾಡ್ರಿ ಇಬ್ಬರತೆ ಒಂದು.
ಏ ಮಮ್ಮಿ, ಈ ಕಡೆದೇ ಏನಾರ ವಾಸದ ಇವು ಇಲ್ಲೇ ಅವರ ಸಾಕಾರ ಮೇಳ್ದಾಗೆ ಅವ.
ನಾಲ್ಕು ಸಾಂಬಾರು ಮಾಡ್ತೀನಿ.
ನೀವು ಏನ್ ಇಟ್ರಿ?
ನೋಡ್ರಿ.
ಕೂದ್ಲಿಗೆ ಏನ್ ಇಟ್ರಿ?
ಏಯ್.
थोडी ಮುಂದೆ ಸರೋಣ, ಸರಿ ಮುಂದೆ.
ಅದು ಫುಲ್ ಕುಂಡ್ರಿಲ್ರಿ, ಪೂರ ಹೊರಗೆ ಬರಕತ್ತೀವಿ.
ಏ. ಹ್ಮ್.
ಈ ಕಡೆ ಯಾರು ಮಾಡ್ಯಾರ?
ನಮಸ್ಕಾರ ರೀ ಎಲ್ಲರಿಗೂ ಸ್ನೇಹಿತರೆ, ಎಲ್ಲರೂ ಆರಾಮದಿರಿ ಅಂತ ಕೆಸ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಸೊ ಇಲ್ಲಿ ನೋಡ್ರಿ, ನಮ್ಮ ನಾದ್ನಿ ಪೂನಮ್ ರೀ ಫ್ರೆಂಡ್ಸ. ಸೊ ನಿಮ್ಗೊಂದು ವಿಶೇಷತೆ ಹೇಳಬೇಕು ಹಾಗೆ. ಇವಾಗ ಸಿಕ್ಸ್ ಮಂತ ಪ್ರೆಗ್ನೆಂಟ್ ರೀ ನಮ್ಮ ನಾದ್ನಿ ಪೂನಮ್ಮ. ಸೊ ಭಾಳ ಹೈರಾಣಾಗಿದ್ದಾಳ್ರಿ ಹುಡುಗಿ. ಅಂದ್ರೆ ಕೆಲವೊಬ್ಬರಿಗೆ ಪ್ರೆಗ್ನೆನ್ಸಿ ಟೈಮ್ದೊಳಗೆ ಫಿಸಿಕಲಿ ಭಾಳ ಸ್ಟ್ರೆಸ್ ಅಂತಗೆ ಅನ್ನಿಸ್ತದ್ರಿ. ಹಾಗಾಗಿ ಸೊ ನಾವು ಮತ್ತು ಕವಿತಾ ಮಮ್ಮಿಯವರು ಯಾಕೆ ನಾವು ಓಪನಿಂಗನ್ನು ಇಬ್ಬರು ಸೇರಿ ಮಾಡಲಿಲ್ಲ ಅಂತೇಳಿ, ಸೊ ಯಾವಾಗಾದ್ರೂ ಅವ್ರ ಕಡೆಯಿಂದನೇ ನಾನು ನಿಮ್ಗೆ ವಿಡಿಯೋದೊಳಗೆ ಹೇಳಿಸ್ತೀನಿ. ಬಟ್ ಇವಾಗ ನೋಡ್ರಿ, ಪೂನಮ್ ಅವರು ಇವಾಗ ಸೊಲ್ಲಾಪುರಕ್ಕೆ ಬಂದಿದ್ದಾರೆ ನೋಡ್ರಿ. ನಾವು ಅವರು ಕೂಡ ಇರಕ್ಕೆ ಇಲ್ಲೇ ಇದ್ವಿ. ಇವಾಗ ನೋಡ್ರಿ, ಪೂನಮ್ದು ಬರ್ತಡೇ ಐತಿ. <laughs> ನಾ ಮನೆಯೊಳಗೆ ನಾವು ಅವರು ಎದ್ರ ಬದ್ರ ಇದ್ದೀವಿ ರೀ. ಸೊ ಇವಾಗ ನೋಡ್ರಿ, ಸಿಂಪಲಾಗಿ ಪೂನಮ್ದು ಬರ್ತಡೇ ನೋಡ್ರಿ. ಗಣಪತಿ <laughs> ಗಣೇಶ್ ಮಹಾರಾಜರು ಇನ್ನೂ ಕುಂತಿದಾರ. ಅಂದ್ರೆ ಮನೆಯೊಳಗೆ ಸೊಸಿ ಇರಲಿ ಮತ್ತು ಹೆಣ್ಮಕ್ಳು ಇರಲಿ, ನಮ್ಮ ಫ್ಯಾಮಿಲಿ ಒಳಗೆ ಪ್ರೆಗ್ನೆಂಟ್ ಇದ್ರಪ್ಪ ಅಂತಂದ್ರೆ ಗಣಪತಿ ವಿಸರ್ಜನೆ ಮಾಡಂಗಿಲ್ಲ ರೀ. ಅದಕ್ಕಂತೇಳಿ ಇಡೀ ನಮ್ಮೆಲ್ಲ ಫ್ಯಾಮಿಲಿ ಒಳಗೆ ಎಷ್ಟು ಮನೆಗಳದ ನೋಡ್ರಿ, ಎಲ್ಲರೂ ಗಣಪತಿನ ಇಡಬೇಕಾಗ್ತದೆ. ನಮ್ಮ ಮಾವರು ಬಂದಿದ್ದಾರೆ ನೋಡ್ರಿ, ಮಲ್ಲು ಕೂಡ ಇದ್ದಾನ. ಸಿಂಪಲ್ಲಾಗಿ ಅಂದ್ರೆ ಕವಿತಾ ಮಮ್ಮಿಗೆ ಇಬ್ಬರು ಹೆಣ್ಮಕ್ಳಲ್ರಿ, ಪೂನಮ್ ಮತ್ತು ನಿಖಿತಾ ಅಂತೇಳಿ. ಪೂನಮ್ ದೊಡ್ಡಕ್ರಿ, ನಿಖಿತಾ ಸಣ್ಣ ಹುಡುಗಿ. ಸೊ ನಿಖಿತಾಗ ಆಲ್ರೆಡಿ ಪಾಪು ಆಗೈತೆ ನೋಡ್ರಿ. ಇನ್ನು ನಿಖಿತಾನೇ ಸಣ್ಣ ಕಾಣಿಸ್ತಾಳ, ನಿಖಿತಾಗ ಒಂದು ಪಾಪು ಆಗೈತಿ. ಇವಾಗ ಪೂನಮ್ ಪ್ರೆಗ್ನೆಂಟ್ ನೋಡ್ರಿ. ಹಂಗಾಗಿ ನಿಖಿತಾ ಏನೈತಿ ಪೂನಮ್ಗೆ ಕೇಕ ಕಟ್ಕಸಿದಳ್ರಿ. ಪಿಲ್ಲು ನೋಡ್ರಿ ಅವ್ರ ಅತ್ತೆ ಕೇಕ್ ತಿನ್ನಿಸಿದ. ಇವಾಗ ನೋಡ್ರಿ ನಮ್ಮ ಅತ್ತೆ ಮತ್ತು ಮಾವ ಅವರು ಪೂನಮ್ಗೆ ಕೇಕ್ ತಿನ್ಸೋ ಥರ ಪೋಸ್ ಕೊಟ್ಟು ಫೋಟೋ ತೆಗಿಕತ್ತಿದ್ದಾರೆ. ನಾನು ಅದೇ ಥರ ಹುಡುಗಾಟ ಮಾಡ್ತಿದ್ದೆ, ಇಬ್ಬರು ನಿಂದಿರಿ ಅಂತೇಳಿ ನಾನು ಫೋಟೋಸ್ ತಗೊಂಡೆ ಮತ್ತು ವೀಡಿಯೋಸು ಕೂಡ ಮಾಡಿ ಮಾಡಿಕೊಂಡೆ ನೋಡಿರಿ. ಸೊ ಪೂನಮ್ದು ಹೆಲ್ತ್ ಎಲ್ಲನೂ ಕೂಡ ಆರೋಗ್ಯವಾಗಿರಲಿ, ಪಾಪು ಡಿಲಿವರಿ ಆದ್ಮ್ಯಾಗೆ ಪಾಪು ಮತ್ತು ಪೂನಮ್ ಇಬ್ಬರು ಕೂಡ ಆರಾಮಾಗಿರಲಿ ಅಂತೇಳಿ ನೀವೆಲ್ಲರೂ ಆಶೀರ್ವಾದ ಮಾಡಿರಿ. ನಿಮ್ಮೆಲ್ಲರ ಆಶೀರ್ವಾದನೂ ಕೂಡ ಬೇಕು ನೋಡಿರಿ ಫ್ರೆಂಡ್ಸ. ಸಿಂಪಲ್ಲಾಗಿ ಈ ಥರ ಬರ್ತಡೇ ಪೂನಮ್ದು ಆಯ್ತು ನೋಡಿರಿ ಫ್ರೆಂಡ್ಸ. ಹೆಂಗೆ ಅನಿಸಿತು ಕಮೆಂಟ್ ಮಾಡಿ ಹೇಳ್ರಿ.
ನೋಡ್ರಿ ಎಲ್ಲರೂ ರತ್ನನ್ ಅಂದ್ರೆ ಭಾರಿ ಲೈಕ್ ಮಾಡ್ತೀರಿ. ಇದು ರತ್ನನ್ ಮನಿ ರೀ. ಅವ್ರದ್ದು ಯಾವಾಗ ಬಸವಣ್ಣ ಐತಿ ನೋಡ್ರಿ, ನನಗೂ ಗೊತ್ತಿಲ್ಲ ಅಷ್ಟು ಬರ ದೇವರು, ಬಸವಣ್ಣ ದೇವ್ರು ಅವ್ರದ್ದು. ಹಿಂಗೆ ಲಕ್ಷ್ಮೀ ಮೂರ್ತಿ ಅವಾಗ ನಾನಾ ಕೊಡಿಸಿದ್ದೀನಿ ರೀ. ಕಾಯಿ ಪೂಜೆ ಮಾಡ್ಯಾಳ ನೋಡ್ರಿ, ಕಾಯಿ ಹೆಂಗೆ ಸಿಗ್ತೈತಿ, ಇಷ್ಟೆತ್ರ ಹೋಗೈತಿ ನೋಡ್ರಿ ಕಾಯಿದು, ಜಗಲಿ ಮೇಲೆ ಕಾಯಿ. ಆಕಿ ಮನೆ ನೋಡ್ರಿ, ಚಿಕ್ಕ ಸಂಸಾರ ಚಕ್ಕ ಚಿನ್ನ ಅಂತಾರಲ್ಲ ಹಂಗತಿ. ಏನು ಮಾಡಿದ್ರಿ ಹೆಂಗಾರ ಯಾಕಲ್ಲಿ ರತ್ನನ ಮನಿ ರೀ. ನಿನ್ನೆ ಒಟ್ಟ ಬರೋದಾಗಿದ್ದಿಲ್ಲ, ನಿನ್ನೆ ಬಂದೀನಿ. ಇವತ್ತ ಯವ್ವ ನಾನು ಇಷ್ಟು ದಿನ ತಗದಕ್ಕೆ ಹೋಗಿಲ್ಲ, ಸೊಲ್ಲಾಪುರಕ್ಕೆ ಹೋಗಿ ಬಂದಿಂದ. ಕುಂತ್ನಂದ್ರೆ ಹೆಂಗೆ ಬೇ, ಏಳಕ್ಕೆ ಹೋದ್ರ ಮಧ್ಯಾಹ್ನಕ್ಕೆ ಎರಡಕ್ಕೆ ಬರ್ತಾರ್ರಿ ಮುನ್ನೂರು ರೂಪಾಯಿ ಅಂತ. ಕುಂತು ಏನು ಮಾಡಲಿ ಮಮ್ಮಿ ಒಕ್ಕಿನ ಅಂತೇಳಿ ಹೋದಳ್ರಿ. ನಾವೇನು ರೀ ಇವತ್ತು ಬಂದೀವಿ, ಈಗ ಹೋಗೋಕೆ ನಾನು ಆಗರ ಯಾಕ್ರಲ್ದಕ್ಕವ, ನಾ ಮಧ್ಯಾಹ್ನ ತನಕ ಇರ್ತೀನಿ, ಹೋಗಿ ಹೋಗಂತ ಕಳಿಸಿದೀನಿ ರೀ. ನೋಡ್ರಿ ತಿನ್ನಾಕ ಉಣ್ಣಕ್ಕೆ ಏನು ಕಮ್ಮಿ ಇಲ್ರಿ. ರಗಡಿಗ ಹಿಂಗೆ ಐದು ಕಿಲೋದ ಗಟ್ಟಲೆ ಎಲ್ಲದು ತಂದು ಇಡ್ತಾನ, ಮಾಡ್ತಾರ ಉಣ್ತಾರ, ಅದ್ರದ್ದೇನು ಟೆನ್ಷನ್ ಇಲ್ಲ ನೋಡ್ರಿ. ಬಾಂಡೆ ಗಿಂಡೆ ಇಷ್ಟು ಸಿಸ್ಟಮ್ ಮಾಡಿ ಹತ್ತನ್ ಮನಿ ರೀ. ಇದು ಒಂದು ತೋರಿಸ್ತೀನಿ ರೀ. ಇದು ಒಂದೇನು ಸಜ್ಜೆ ಕಾಣತ್ರಿ ರತ್ನಂದು ನೋಡ್ರಿ. ರತ್ನನ್ ಎಲ್ಲರೂ ಪ್ರೀತಿಸ್ತೀರಿ, ರತ್ನನ್ ಎಲ್ಲರೂ ಭಾಳ ಲೈಕ್ ಮಾಡ್ತೀರಿ. ಇದು ಸಜ್ಜೆ ರೀ, ಇದು ಕಿಚನ್ದಂದು ಸಜ್ಜೆ. ಈಗ ಇಷ್ಟೆಲ್ಲ ಬಾಂಡೆ ನೋಡ್ರಿ, ಅವು ಹಂಡೆ ಗುಂಡಿಗೆ ಅವೆಲ್ಲ ಮದುವೆ ಕೊಟ್ಟವ್ರೆ, ಬಳಸಿಲ್ಲ. ನಳ ಏನು ಅವ್ರಿಗೆ ಎರಡು ದಿನಕ್ಕೊಮ್ಮೆ ಬರ್ತಾವಂತ. ಹಿಂಗೆ ರೀ ತನಗೆ ಹೆಂಗೆ ಹೆಂಗೆ ಒಯ್ನ ಆಗುತ್ತೆ ಹಂಗೆ ಹೆಂಗೆ ಮಾಡಿ ಇಟ್ಟಾಳ್ರೆ, ಇಟ್ಕೊಂಡಾಳ. ಇಷ್ಟಕ್ಕಿ ಜೋಳ ಚುರ್ಮರಿ, ಈ ಕಡೆ ಕಾಯಿಪಲ್ಯ ಟ್ರಾಯಿ. ಒಕ್ಕಲಿಗರು ನೋಡ್ರಿ ಹೊಲಕ್ಕೆ ಹೋದ್ರ ಇದನ್ನ ತರ್ತಾರ, ಇದನ್ನ ತರಂಗಿಲ್ಲ ಅನ್ನಂಗಿಲ್ಲ.
ಈ ಅಪ್ಪ ಶಿವ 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 ಪರಮಾತ್ಮ. ಈಗ ನಿನ್ನೆ ಏನೈತ್ರಿ, ನಾನು ಹುಡುಗರಿಗೆ ತಿನ್ನಕ್ಕೆ ಸೇವು, ಬ್ರೆಡ್ಡು, ಚಕ್ಲಿ, ಇಪ್ಪು, ಯವ್ವ ಯವ್ವ ಶಿವ ಶಿವ ಶಿವ, ಪೇಡೆ, ಬಿಸಿಗೋಟು, ಇವಕ್ಕೆಲ್ಲ ಭಾಳ ಜೀವ್ರಿ, ಚೋಟಿ ಅದು ಅಂತೇಳಿ ಇದನ್ನೆಲ್ಲ ತೊಗೊಂಬಂದೀನಿ ರೀ. ಇವು ನೋಡ್ರಿ ಹೊಲ್ದಾನು ಜವಾರಿ ಗಡ್ಡಿ ಬೆಳ್ಳುಳ್ಳಿ ಅಂತಾರಲ್ರಿ, ಜವಾರಿ ಬೆಳ್ಳುಳ್ಳಿ. ಇವು ಜವಾರಿ ಬೆಳ್ಳುಳ್ಳಿ ನೋಡ್ರಿ, ಹೊಲಕ್ಕೆ ಹೋದಾಗ ಸೂಡು ಸೂಡು ತಂದಿರ್ತಾರ್ರಿ. ಈಗ ಎರಡು ನೂರ ನಲ್ವತ್ತು ಅರವತ್ತು ರೂಪಾಯಿ ಕಿಲೋ ಬೆಳ್ಳುಳ್ಳಿ ಆಗ್ಯಾವ್ರಿ. ಈ ಹೊಲ್ದಾನು ಜವಾರಿ ಗಡ್ಡಿ ನೋಡ್ರಿ ಇವು. ಈಗ ನಾನ ಒಂದು ಸುಜಾತಾರ್ ಕೊಟ್ಟು ಶೇಂಗಾ ಇದ್ದೂರಿ, ಅವ್ರು ಶೇವಾಕ್ಕ ಶೇಂಗಾಕ ಶಿವು ಭಾಳ ಜೀವ್ರೆ. ಈಗ ನಿನ್ನ ಹೊಲಕ್ಕೆ ಹೋಗ್ಯಾಳ್ರಿ, ಒಂದಿಷ್ಟು ಹುಣ್ಚಿಕ್ ತಂದಾಳ್ರಿ ಸಿಕ್ಕಿದ್ದು. ಈಗ ಒಂದಿಷ್ಟು ಪುಂಡಿ ಪಲ್ಯ ತಂದಾಳ. ಅಯ್ಯಪ್ಪ ಶಿವನೇ ನೋಡ್ರಿ, ಓ ಏಳು ಅನ್ನೋದ್ರಾಗ ರೀ, ಏಳು ಅನ್ನ ಊಟ ಮಾಡಿವ್ರೆ ಎಲ್ಲರೂ. ಈಗ ಏಳು ಅನ್ನೋದ್ರಾಗ ರೊಟ್ಟಿ ಮಾಡ್ಯಾಳ್ರಿ ಮಗಳು, ರೊಟ್ಟಿ ಮಾಡ್ಯಾಳ, ಮಜ್ಜಿಗೆ ಸಾರು ಮಾಡ್ಯಾಳ್ರಿ. ಇದು ನೋಡ್ರಿ ಟಮಾಟಿ ಚಟ್ನಿ ಚಂಜಿನಾಗ ಮಾಡಿದ್ಲಿ ಇದನ್ನ. ಮುಂಜಾನೆ ಎದ್ದಿಂದ ರೊಟ್ಟಿ ಮಾಡ್ಯಾಳ್ರಿ, ಸಾರು ಮಾಡ್ಯಾಳ, ಅನ್ನ ಮಾಡ್ಯಾಳ್ರಿ. ನಮ್ಮವ್ವ ಉಣ್ತಾಳ ಅಂತೇಳಿ ತಮಗೂ ಬುತ್ತಿಗೆ ಬೇಕು. ಇದು ಕ್ಯಾಬೇಜ್ ಪಲ್ಯ ಮಾಡ್ಯಾಳ್ರಿ, ಮೊಸರು ತಂದಿಟ್ಟಾಳ. ರತ್ನನ ಸಂಸಾರ ನೋಡ್ರಿ ಇದು ಹಿಂಗೈತ್ ನೋಡ್ರಿ. ರತ್ನನ್ ಬಾಳೆವು, ರತ್ನನ್ ಸಂಸಾರ ಸಣ್ಣದ್ರಿ, ಚಿಕ್ಕದ್ರಿ. ಇದು ನೋಡ್ರಿ, ಇದು ಅಡಿಗೆ ಮನಿ ರೀ. ಇದು ಈಗ ಇಲ್ಲಿಂದ ಬಾಕ್ಲಲ್ಲಿಂದ ಹೊರಗೆ ಬರ್ತೀನಲ್ರಿ, ಇದು ಅಡಿಗೆ ಮನಿ ರೀ. ಹಿಂಗೆ ಬಂದ್ರೆ ಇದು ಜಳಕ ಮಾಡೋ ರೂಮ್ ರೀ. ಮೊದಲಿಗೆ ಅವ್ರ ಮಾವಾರ ಇರಕ್ಕಲೆ ಮಾಡಿದ್ರೆ. ಇದನ್ನೇನೈತಿ ಟಿಜುರಿನ ಬಟ್ಟೆ ಇಡಾಕ ಅಲ್ಲಿ ಸಿಲ್ಲಿ ಇಡ್ತಿದ್ದಳ್ರಿ, ಇರಲ್ದಾಕ್ ಬಿಡು ಆ ಕಡೆ ನಾಳೆ ಮೂರು ಮಂದಿ ಮಕ್ಕಳು ಓಸು ಇದ್ರಾಗ ಇಟ್ಕೊಳಕ್ ಬರ್ತಾವಂತೇಳಿ ಡಬಲ್ ಡೋರಿಂದು ಟಿಜೂರಿನ ಕೊಡ್ಸಿನ್ರಿ. ಮ್ಯಾಗಲ್ಲೇ ಸಿಂಧು ಖುಷಿ ಈಚೆ ಕಡೆ ಇಬ್ರು ಕಾಣಾರ ನೋಡ್ರಿ, ಖುಷಿ ಸ್ನೇಹರಿ ಅವರು. ಇವು ಗೊಂಬಿ ಫೋಟ ತಂದಿಟ್ಟಾರ್ರಿ. ಇದು ಏನೈತಿ ನೋಡ್ರಿ ಬಾತ್ರೂಮಿನ ಮ್ಯಾಗ, ಇದು ಬಾತ್ರೂಮ್ ರೀ, ಬಾಗ್ಲು ಕಾಣೋದು. ಇದು ಅಟ್ರಿ, ಸಾಮಾನು ಇಡಕಂತ ಮಾಡ್ಯಾರ. ಓಸು ಸಾಮಾನು ಅದು ಮ್ಯಾಗ ಇಟ್ಟಾಳ ನೋಡ್ರಿ, ಅಷ್ಟು ಸಾಮಾನು ಭಾಳ ಇಟ್ಟಾಳ. ಇಲ್ಲಿ ಒಂದು ಕನ್ನಡಿ ಹಾಕ್ಯಾಳ, ಇಲ್ಲಿ ಬಳಿ ಸ್ಟೆಪ್ ಮಾ ಸ್ಟೆಪ್ ಮಾಡ್ಯಾಳ. ಹ್ಞೂ ಹಿಂಗೆ ಬಂದ್ರೆ ನೋಡ್ರಿ, ಇದು ಒಂದು ಹಾಲಿನ ಟೈಪ್ ರೀ. ಇದು ಇದು ಏನು ಟಿಜುರಿ ಐತ್ರಿ ಇದು. ಅದು ಅಲ್ಲಿ ಬಾಗ್ಲು ಕಾಣೋದು ಅಡ್ಗೆ ಮನೆ ರೀ, ಈ ಕಡೆ ಬಾಗ್ಲು ಕಾಣೋದು ಜಳಕದ್ದು. ಇದು ಏನೈತಿ ಇಲ್ಲಿ ತನ ಪ್ಯಾಂಟ್ನಿಗೆ ಅದಾವ ನೋಡ್ರಿ. ಹಾಂ, ಇಲ್ಲಿಗೆ ಮುಗೀತ್ರಿ ಇದು. ಇದು ಹಾಲ್ ರೀ. ಹಿಂಗೆ ಈ ಗಾಡಿ ಮಗ್ಲ ಹಿಂಗೆ ಸೈಡಿಗೆ ಬಂದ್ರೆ ಇದೊಂದು ಸ್ವಲ್ಪ ಸೈಡ್ ಕಟ್ಟಿ ಮಾಡ್ಯಾರ್ರಿ. ಅವ್ರ ಅಣ್ಣ ತಮ್ಮ ಬ್ಯಾರೆಗಿಂದ ಅದು ಅವ್ರಿಗೆ ಆ ಕಡೆ ಬಂತ್ರಿ, ಇವ್ರಿಗೆ ಈ ಕಡೆ ಬಂದೈತಿ. ಇದು ಇಟ್ಟು ಸೈಡ್ ಕಟ್ಟಿ ಮಾಡ್ಯಾರಿ, ಇಲ್ಲಿ ಕಾಟ ಹಾಕ್ಯಾರ. ಹಾಯ್ ಮಾಡ್ಸಿಂದಕ್ಕ.
ಅವು ಅವೆಲ್ಲ ಮಡಚಿಟ್ಟು ಶಿವನ್ ಬಟ್ರಿ ಇವು ಉಡುವಂತ್ರಿ. ಈಗ ಇಲ್ಲಿ ಇಟ್ಟಾನಲ್ರಿ, ಇವು ಉಡು ಬಟ್ರಿ. ಮತ್ತೆ ಯಾವಾಗಾರ ಉಡುವು ಆ ಹೊಸ ಟಿಜುರಾಗ ಇಟ್ಟಾರೆ. ಅದು ಅಡ್ಗೆ ಮನೆ ರೀ. ಇದು ಹಾಲ್ ರೂಮು. ಇದು ಒಂದು ಸ್ವಲ್ಪ ಹವಾಳೆ ಅಂತಾರೆ ನೋಡ್ರಿ, ಹವಾಳೆ ಬಂದಂಗೆ ಈ ಕಡೆ ಗ್ವಾಡಿ ಇವ್ರದ್ದು ಅವ್ರ ಅಣ್ಣಾರ್ದು ಬಂದೈತ್ರಿ. ಈ ಕಡೆ ಇದು ಬಂದೈತಿ.
ಇದು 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 ಹಿಂಗ ಇದು ಹಾಕಿರ್ಲಿಕ್ಕಂದ್ರ ಹಚ್ಚಿಕಂದ್ರ ಹೋಗಾಕ.
ಹ್ಮ್ ಅವು ಎರಡು ಕೋಲಿ ಇಲ್ಲಿ ಏನ್ ಮ್ಯಾಗ ಇದು ಬಣ್ಣ ಕಾಣತ್ತಲ್ರಿ, ಇದು ಅದು ಅದು ಒಳಗಿಂದ ಅಡ್ಗಿ ಮನಿ ಅರ್ಶಿ ಸೀರಿ. ಅದಿಷ್ಟು ಈ ಬಣ್ಣ ಕಾಣದ್ರ ಒಳಗಿಂದು ಇದು ರೇ. ಇದು ಏನೈತಿ ಮತ್ತ ತಗಡ್ ನೋಡ್ರಿ, ಇದು ಮುಂದ ಇದೊಂದು ಕೋಲಿ, ಒಟ್ಟ ಮೂರ್ ಕೋಲಿ ಬಂದಾವ್ರಿ. ಇದು ತಗಡ್ರಿ. ಇದು ನೋಡ್ರಿ ಹಿಂಗ ಹೊರಗ್ ಬಂದ್ರ ಇದು ತಲಬಾಗಲ್ರಿ, ಇದು ಕಲ್ಬಾಗಲ್ರಿ. ಇದು ಇವ್ರದ್ದು ಏನೈತಿ ಮನಿ ಮುಂದ ಇಷ್ಟು ಇದು ಹೊಲ ರೀ. ಇದು ಫುಲ್ ರೋಡಿಗೆ ರೀ, ಬಸ್ ಸ್ಟ್ಯಾಂಡ್ ಮುಂದ ಮನಿ ಅವ್ರದು. ದರ್ಗಾ ಅಂತ ಐತಲ್ರಿ, ದರ್ಗಾದ ಮುಂದೆ ಬಂದು ಇಲ್ಲಿ ಆಟೋ ತರ್ಬತಾವು. ಆಟೋ ತರ್ಬಿದ್ರಂದ್ರ ಈ ಫಸ್ಟಿಗೆ ಇರುದ ಅವ್ರ ಮನಿ. ಇಲ್ಲೊಂದು ಗಿರಣಿ ಬರ್ತೈತ್ರಿ, ಆ ಗಿರಣಿ ಮಗ್ಳು ಇರೋದು ಅವ್ರ ಮನಿ ನೋಡ್ರಿ. ಹಳ್ಳಿ ಊರು ಎಷ್ಟು ಚಂದ ನೋಡ್ರಿ ವಾತಾವರಣ. ಮುಂಜಾನೆ ಎದ್ದುಗಳನ್ನ ಏನ್ ಅದು ಇದು ಏನೂ ನೋಡೋದು ಬೇಡ್ರಿ. ಹಸಿರು ಜೀವನ, ಹಸಿರು ಇತ್ತಂದ್ರ ಎಲ್ಲದು ಜೀವನ ಅಂತ್ರಿ. ಹಂಗತಿ ಹಸಿರು ಜೀವನ. ಈಗ ರೀ ಇಲ್ಲಿ ಆಟ ನಿಂತಾವ್ ನೋಡ್ರಿ. ಇದೇ ರೀ ರತ್ನಾರ್ ಮನಿ. ಭಾಳ ದೂರ ಏನಿಲ್ರಿ, ಇಲ್ಲೇ ಆಟೋ ನಿಂದಿರ್ತಾವಲ್ರಿ, ಇಲ್ಲೇ ಅವ್ರ ಮನಿ. ಈಚಿ ಕಡೆ ಏನೈತ್ರಿ ಇದು ಈ ಬಟ್ಟಿ ಒಣಕ್ಯಾರ ಬ್ಯಾರಲ್ ಇಟ್ಟಾರಲ್ರಿ, ಅವ್ರ ನೆಗಣಿ ಮನೆ ರೀ. ಶಿವವರು ಅಣ್ಣನ ಮನೆ ರೀ ಅದು. ಆ ಕಡೆ ಅವ್ರು ಸ್ವಲ್ಪ ಕಟ್ಕೊಂಡಾರ್ರಿ, ಇವ್ರು ಕಟ್ಕೊಂಡಿಲ್ಲ. ಇದು ಹಳೆ ಮನೆ ಹಿಂಗೈತಿ. ನಾನು ಇನ್ನು ಬಂದು ಏನು ಮಾಡ್ತಾಳೆ ಬಿಡು ಅಂತೆ ಬಟ್ಟಿ ಒಗ್ದಾಕಿನಿ ನೋಡ್ರಿ. ಹೊಸ ಬಟ್ಟಿ ಒಗ್ದಾಕಿನಿ. ಹಣಿಗಿ ಚಂತನ ಬಡ್ಕೊಂಡು ದಗದ್ಕೊಕ್ಕಳ್ರಿ. ಹಣಿಗೆ ಭಾಳ ಹೊಲಸಾಗಿದ್ದು ನಾನು ದಗದ ಇಂಥದಲ್ರಿ. ಎಲ್ಲರಿಗೆ ಹಾಯ್ ರೀ. ನಿನ್ನ ಬಂತಾ ನಿನ್ನ ಇಟ್ಟತಿ ರತ್ನ ಊರಿಗೆ ಬಂದೀನಿ ರೀ. ಇವತ್ತು ಇಟ್ಟತ್ತಿಗೆ ಮತ್ತೆ ರತ್ನಾರ್ ಮನಿ ಬಿಟ್ಟು ನಮ್ಮ ಊರಿಗೆ ಹೊಂಟಿ ನೋಡ್ರಿ. ಎಲ್ಲರಿಗೆ ಹಾಯ್ ರೀ. ಬಾ ಒಳ್ಳೆ ಬಿಡ್ತಾನ ಹಂಗ.
ಮಾಡು.
ಬಾ ಮತ್ತೆ ಬರ್ತೀವ ಅಲ್ಲಿ ನೀನು. ಬಾ ಬಾ ದೌಡ್ ಬಾ. ಕೈ ತಳಗಿಳಿಸ್ತಾನ ಬರ್ತಾವ. ಹಾ ಬಿಡು, ಫೋನ್ ಒಯ್ದು ಬಿಡು.
ಸರಿ, ಬಸ್ ಅಂದ್ಬಿಟ್ರ
ನೀ ಸೀದಾ ಮಾಡ.
ನೋಡ್ರಿ, ಬಸ್ ಬತ್ತು. ಫುಲ್ ಖಾಲಿ ಖಾಲಿ, ಎಲ್ ಬೇಕಾದ್ ಕುಂದ್ರಬೋದೈ. ನೋಡ್ರಿ ನಾ ಹೆಂಗ್.
ಶಾಣಕಿದಿ ಪುಟ್ಟಿ. ಹಾ ಹೋಗು ನಿಂದ್ರ ನಾವು ಈಗ.
ನಾಳೆ ಬರ್ತೀನವಿ ಮತ್ತಿನ ಎರಡ್ ದಿನ ಚೋಟು ಇನ್ನ ಎರಡ್ ದಿನ ಬಿಟ್ಟು ಬರ್ತೀನಲ್ಲ ಕರ್ಕೊಂಡು.
ಹ್ಮ್ ಇದು ಬಸ್ ಸ್ಟ್ಯಾಂಡ, ಇದು ನಮ್ಮ ಮನಿ ಇಲ್ಲೇ ಅದ ನೋಡ್ರಿ. ಓ ಇದೇ ನೋಡ್ರಿ ನಮ್ಮ ಮನಿ.
ಫ್ರೆಂಡ್ಸ, ಇದು ನೋಡ್ರಿ ವಿಡಿಯೋ ನಮ್ಮ ಅಕ್ಕ ಮಾಡಿ ಕಳ್ಸಿದ್ರಿ. ನಮ್ಮ ಅಕ್ಕ ಒಬ್ರು ಆಶಾ ವರ್ಕರ್ ಅದಾರ, ಒಬ್ಬರು ನರ್ಸ್ ಇದ್ದಾರ, ಒಬ್ಬರು ಅಂಟಿ ಟೀಚ್ ಇದು ಇದ್ದಾರೆ ರೀ ಫ್ರೆಂಡ್ಸ, ಅವರು ಆಶಾ ವರ್ಕರ್ ಇದ್ದಾರೆ. ಸೊ ಇವೆಲ್ಲ ನೋಡ್ತಿರ್ಬೋದು ನೀವು. ಅಂಗನವಾಡಿ ಒಳಗೆ ಈ ಥರ ಎಲ್ಲ ಅಡುಗೆಯನ್ನು ಪ್ರಿಪೇರ್ ಮಾಡಿ ಮತ್ತು ಸೊಪ್ಪುಗಳು ನೋಡ್ರಿ, ಆರೋಗ್ಯವಾಗಿರುವಂಥ ಸೊಪ್ಪುಗಳನ್ನೆಲ್ಲನೂ ಕೂಡ ಇಲ್ಲಿ ಇಟ್ಟಿದ್ದಾರೆ. ಗರ್ಭಿಣಿಯರಿಗೆ ಶ್ರೀಮಂತ ಅಂತ ನೋಡ್ರಿ ಫ್ರೆಂಡ್ಸ್, ಅಂಗನವಾಡಿ ಒಳಗೆ ಮಾಡಿದಾರೆ. ನಮ್ಮ ಅಕ್ಕ ನರ್ಸ್ ಇದ್ದಾರೆ ನೋಡ್ರಿ, ಅವ್ರು ಇಷ್ಟು ಎಲ್ಲ ಶೇರ್ ಮಾಡಿದರು. ಈ ಥರ ನಿಮ್ಮವರೆಗೂ ಮಾಡ್ತಾರೆ, ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟಿಷ್ಟೇ ವಿಡಿಯೋ ವಾಟ್ಸಪ್ದಾಗ ಇದ್ದು ನೋಡ್ರಿ, ಎಲ್ಲ ಸೇರಿ ಒಂದು ಲಾಗ್ನು ಕೂಡ ಮಾಡಿದ್ದಿದ್ದನ್ನು. ಸೊ ಅವ್ವ ಈ ಪ್ರೆಸೆಂಟ್ ಗೋವಾದಾಗದಾರ, ಅಲ್ಲಿ ವಿಡಿಯೋನು ನೋಡ್ಕೊಂಬರ್ರಿ.
ಏ ಕಣ್ಣ ಬೀಳ್ತಲ್ಲಿ.
ಏ ಏ ಕಣ್ಣಾಗ ಹಾಕ್ಬೇಡ, ಕಣ್ಣಾಗ ಹಾಕ್ಬೇಡ್ರಿ, ಕಣ್ಣಾಗ ಬೇಡ, ಕಣ್ಣಾಗ ಬೇಡ. ನೋಡ್ರಿ ಇಲ್ಲಿ ಗೋವಾದಾಗ ಒಂದೆರಡು ಕಿಲೋ ಗೋಧಿ ಚೆಲ್ಯಾವು. ನಮ್ಮಲ್ಲಿ ಆದ್ರೆ ಒಂದು ಮುಟ್ಟಿಗೆ ಚೆಲ್ಲಿದ್ರೆ ಹಾಕ್ಯಂಡು ಹೋಕ್ಕಿದ್ವಿ. ಯಾರೋ ಏನೋ ಚೆಲ್ಯಾವು ಒಯ್ರಿ ಅಂದ್ರೆ ಯಾರೂ ಒಯ್ಯಕ್ಕೆ ತಯಾರಿಲ್ಲ.
ಏ ಬಂಗಾರ ಆಗ್ಯಾವ ಬೇ. ಅಯ್ಯೋ ಸೋನಿ ತೂರ್ಬೇಡ್ರಲೇ, ಈಗಲ್ಲವು ಬಿದ್ದು ಒಂದ್ ಇಲ್ಲಿ ಗಾಡಿ ಹಸ್ತಾನೆ ಅದಕ್ಕ ನೋಡಿಲ್ಲ ಅನ್ಸುತ್ತ.
ಹ್ಞೂ
ನಾನು ನೋಡಿಲ್ಲ.
ಐದಾರು ದಿನ ಅದು ಬಿದ್ದು ಇಲ್ಲಿ ಯಾರನ್ನ ಬಿದ್ದವು. ಅಯ್ಯೋ ಸೋನಿ ತೂರ್ಬಾರ್ದ್ಲೆ ಅಕ್ಕಿ.
ಅಲ್ಲ, ಮಣ್ಣಾಗ ಬಿದ್ದವು ಕರೆ, ಅವು ಚಲೋ ಅದಾವು, ಏನೂ ಏನೂ ಆಗಿಲ್ಲ, ತೊಗೋಬಾರ್ದ ಮತ್ತು. ಬರ್ರಿ ನಡ್ರಿ. ಏ ಬಾ ಬಿಟ್ಟು ತೊಗೊಂಬರ್ರಿ ಅವನು.
ಸೊಸೈಟಿ ಸೊಸೈಟಿ ಹೌದು.
ಏನೇನೇನ ಏನೇನೂ ಆಗಿಲ್ಲ, ತಂದಾರನ ಚೀಲ ಗೀಲ್ ಅರ್ಧೈತೆ ಏನ ಅಷ್ಟಕ್ಕೆ ಬಿಟ್ರು ಅವ್ರು.
येवले मी इथे खालती ते हे आहे की चर्च थंय राहतो पोरांनी घेऊन ते खालती थंय राहतो खडून राहतो ते ये घराडे
ಏ ಏ ಹಾಕ್ಬಾರ್ದು, ತಲೆ ಮ್ಯಾಗ ಹಾಕ್ಬಾರ್ದು. ಏ ಬರ್ರಿ, ಬರ್ಲಿ ಯಾರ ನಾವು ಇಲ್ಲೇ ಇರ್ಲಿ, ಬರ್ಲಿ ಬರ್ಲಿ ಯಾರನ್ನ, ಬರ್ಲಿ ಯಾರ ನಾವು ಇಲ್ಲೇ ಇರ್ಲಿ ಯಾರನ್ನ. ನಡ್ರಿ, ಹ್ಞೂ ನಡ್ರಿ.
हनुमान मंदिर आहे इथे. ते ते आमचं आमच्या घराच्या पाठीमागे वाट नाही.
ಈ ತಳಗ ನಮ್ ತಳಗ
ಏ ಹೋಗ್ಬೇಡ್ರಿ. ಏ ಈ ಕಡೆ ನೋಡ್ರಿ, ಗಾಡಿ ಬರ್ತಾವ. ಅರೇನ್
ನಿಂದ್ರಲ್ಲ ನಿಂದ್ರಿ.
ಇವ್ರು ಏನೋ ಮೂಲಿ ಮಾಡ್ಕೊಂಡಾರಲ್ಲ.
ನಾನು ಚಡ್ಡಿ ತೊಗೊಂಡಿ ನೂರು ಅಕ್ಕಿ ನೀರು ಬಾಲು ಅಕ್ಕಿ ತಗೊಂಡ
ಹ್ಞೂ ವಾವ್. ಏ ಹಾಯ್ ಮಾಡ್ರಪ್ಪ ಯಾರ ನಾರೇನ್ ಹಾಯ್ ಹಾಯ್ ಕರ, ಹಾಯ್ ಕರ ರೇ.
ನಮ್ ಬಾಲು ನಾವ್ ಹೋಗಿ ಬರತ್ತನ ಇಬ್ರು ಮನೆ ಕಣದ ನೋಡಿ.
ಅರೇ ನಾಯ್ ಕರ ರೇ ಅರೇನ್.
ए बडा बडा कतला
ಯಾಕಡೆ ಹೋಗುದು ಈಗ?
ಹಿಂಗ ಅವ್ರ ಮನಿ ಕಡೆ
ಹಿಂಗ ಹೋಗುದಾ? ನಡ್ರಿ. ಅಯ್ಯಯ್ಯ ಏನು ಫ್ರೆಂಡ್ಸ್ ಬಗಾನ ಇವು ಅಡ್ಡು ಜೋಡಿ ಆಗಿಬಿಟ್ರೆ ನಾ ಏನು ಹೇಳವ ಓರಿ.
ತಿಳೋಕ್ ಬರ್ಬೇಕು ಅಕ್ಕವು.
ನಡೀಸ್ರಿ, ನಡಿ ನಡಿ.
ಬಾ ಮುಂದಕ್ ಬಾ.
ಆ ಹೇಳ್ಬಿಡ್ರಿ ಇಬ್ರು ಹಳ್ಳಿ. ನನ್ನ ಮೊಬೈಲ್ದಾಗ ಯಾವಾಗಲೂ ಇರ್ತ.
ದರಂಗೆ.
ಹ್ಞೂ ಹಾಯ್ ಗ್ಯಾಪ್ ಚಲ್ ಹಾಯ್. ನಮ್ಮ ಸೋನಿ ಹಾಯ್ ಹೇಳ್ತಾವಳ್ರಿ.
ಸೋನಿ ದೋಸ್ತರು ಯಾರು ಸಿಗ್ಲಿಲ್ಲ ಅಂದ್ರೆ ಸಾಕತ್ತ.
ಮ್ಯಾಗ ಹಿಡಿ ಅದು, ಮ್ಯಾಗ ಹಿಡಿ ಅದು. ಹಾಂ ಹಾಂ.
Happy birthday to you, happy birthday to you.
ಹಾಗೇನೇ ಈ ವಿಡಿಯೋದೊಳಗೂ ನೋಡ್ರಿ ನಮ್ಮ ಸಿಂಧುನ್ ಬರ್ತಡೇ ಇದು ನೋಡ್ರಿ ಫ್ರೆಂಡ್ಸ. ಸಿಂಧುನ್ ಬರ್ತಡೇ ಒಳ್ಳೆ ಕ್ಲಿಪ್ಪಿಂಗ್ಸ ನಮ್ಮ ಐದ್ನವರು ಮಾಡಿ ಕಳ್ಸಿದ್ರು, ವಾಟ್ಸಪ್ದಾಗ ಶೇರ್ ಮಾಡಿದ್ರು. ನಾನು ಕೂಡ ಹಾಕಿನಿ, ನೀವು ಕೂಡ ಸಿಂಧುಗ ಎಲ್ಲರೂ ಕೂಡ ಆಶೀರ್ವಾದ ಮಾಡಿರಿ. ನೋಡ್ರಿ ಇದು ನಮ್ಮ ತಂಗಿ ಫ್ಯಾಮಿಲಿ, ಮೂರು ಹೆಣ್ಮಕ್ಳು, ಗಂಡ ಹೆಂಡತಿ. ಸೊ ಅವರಿಗೆ ಒಳ್ಳೇದಾಗಲಿ ಅಂತೇಳಿ ನೀವು ಆಶೀರ್ವಾದ ಮಾಡಿರಿ. ಜೊತೆಗೆ ನಮ್ಮ ನಾದಿನಿ ಪೂನಮ್ಮ ಆಕಿಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ಆಶೀರ್ವಾದ ಮಾಡಿರಿ. ಬರ್ತಡೇ ಸೆಲೆಬ್ರೇಷನ್ ವಿಡಿಯೋನ ಇಬ್ಬರದು ಕೂಡ ಒಂದೇ ವ್ಲಾಗ್ದೊಳಗೆ ಹಾಕಾಕತ್ತೀನಿ, ಇಬ್ರಿಗೂ ಆಶೀರ್ವಾದ ಮಾಡಿರಿ. ಚೋಟಿ ನೋಡ್ರಿ ಎಷ್ಟು ಕ್ಯೂಟಾಗಿ ಅವ್ರ ಅಕ್ಕ ಕೇಕ್ ತಿನ್ಸಾಕತ್ತಾಳ ನಮ್ಮ ಐದ್ನವರು ನೋಡ್ರಿ. ಸಿಂಧು ಎಷ್ಟು ಕ್ಯೂಟಾಗಿ ಕಾಣತ್ತಾಳ, ಆಕಿಗೂ ಕೂಡ ಒಂದೊಳ್ಳೆ ಬ್ಲೆಸ್ಸಿಂಗ್ಸನ್ನು ಕೊಡ್ರಿ. ಖುಷಿ ಬಿಜಾಪುರದಾಗ ಇರ್ತಾಳ್ರಿ ನಮ್ಮ ದೊಡ್ಡಕ್ಕ ಅವ್ರ ಬಲ್ಯಾಕ. ಈಗ ಸೂಟಿ ಐತಂತೆ ಆಕಿ ಊರಿಗೆ ಹೋಗ್ಯಾಳ್ರಿ. ತಂಗಿನೂ ಕೂಡ ನೋಡ್ರಿ. ಹಾಗೆ ಇವತ್ತಿನ ಅದ್ರೊಳಗೆ ಅವ್ರ ವಿಡಿಯೋದ ವ್ಲಾಗುನು ಕೂಡ ಅವ ಶೇರ್ ಮಾಡಿದ್ರು ನೋಡ್ರಿ. ಅಷ್ಟಷ್ಟೇ ಅವಾಗವಾಗ ಮಾಡಿದ್ದು ಒಮ್ಮೆ ಕಳ್ಸಿದ್ರು, ಶೇರ್ ಮಾಡೀನಿ ರೀ.
ऐ राजा सदानंदीचा ऐ राजा सदानंदीचा राजा सदानंदीचा. ऐ राजा उदे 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 सदानंदीचा उदे उदे. आई बाबा आई आई. धूपदीपनैवेद्यं समर्पयामि. ओम गं गणपतये नमः. गं गणपतये नमः. धूपदीपनैवेद्यं समर्पयामि.
ಫ್ರೆಂಡ್ಸ ನೋಡ್ರಿ, ದಸರಾ ಹಬ್ಬ ನಮ್ಮ ಸೊಲ್ಲಾಪುರ ಸೈಡ್ ಆದ್ರೆ ನಮ್ಮ ಮನೆ ತಂದ್ರಾಗೂ ಕೂಡ ಘಟಸ್ಥಾಪನೆ ಮಾಡುವಂಥ ಪದ್ಧತಿ ಐತ್ರಿ. ಈ ಥರ ಯಾರ ಮನೆಗೆಲ್ಲ ಪದ್ಧತಿ ಐತಿ ಕಮೆಂಟ್ ಮಾಡಿ ಹೇಳ್ರಿ. ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ಈ ಕಡೆ ಬಿಜಾಪುರ ಕಡೆಯಿಂದ ಹಿಡಿದು ಈ ಕಡೆ ಸೊಲ್ಲಾಪುರ, ಪುಣೆ, ಮುಂಬೈ ಈ ಥರ ಭಾಳ ಮಾಡ್ತಾರೆ ರೀ. ನಮ್ಮ ತವ್ರ ಮನ್ಯಾಗ ಈ ಥರ ಘಟಸ್ಥಾಪನೆ ಮಾಡಲ್ಲ. ಮಹಾನವಮಿಗೆ ಮನೆ ದೇವ್ರು ಮಲ್ಲಯ್ಯ ಇತ್ತಂದ್ರೆ ಅಷ್ಟೇ ಐದು ದಿನ ಮತ್ತು ಒಂಬತ್ತು ದಿನ ಈ ಥರ ದೀಪಕ್ಕೆ ದೀಪಕ್ಕೆ ಹಾಕ್ತಾರೆ ರೀ. ಅದನ್ನು ಬಿಟ್ಟರೆ ಈ ಥರ ದೇವಿದು ಘಟಸ್ಥಾಪನೆ ಮಾಡೋದು ಭಾಳ ಅಂದ್ರೆ ಭಾಳ ಕಮ್ಮಿ. ನಮ್ಮ ಅಕ್ಕರ ಮನ್ಯಾಗಾಗಿರ್ಬೋದು, ನಮ್ಮ ರತ್ನಾರ ಮನೆ, ಸರೂರ್ ಮನೆ, ನಮ್ಮ ಫ್ರೆಂಡ್ಸ್ ಮನೆ, ನಮ್ಮ ಊರಾಗ ಯಾರೂ ಮಾಡಲ್ರಿ. ಎಲ್ಲೋ ನೂರಕ್ಕೊಬ್ರು ಮಾಡ್ತಾರೇನೋ ಫ್ರೆಂಡ್ಸ. ಬಟ್ ಇಲ್ಲಿ ಪ್ರತಿಯೊಬ್ಬರ ಮನ್ಯಾಗೂ ಘಟಸ್ಥಾಪನೆ ಮಾಡ್ತಾರೆ ನೋಡ್ರಿ. ನಾನು ಯಾವಾಗ ನನ್ನ ಸಂಸಾರ ಅಂತ ಕೇಸಿ ಬ್ಯಾರೆ ಮಾಡಕ್ಕೆ ಕೊಟ್ರು ನೋಡ್ರಿ, ಅವಾಗ ನಾ ಏನು ಮಾಡಿದೆ, ಅವಾಗ ದೇವ್ರದೇನು ಹಂಗೆ ಮಾಡಕ್ಕೆ ಬರಂಗಿಲ್ಲ ಅಂತ ಕೇಸನ ಏನು ಮಾಡಿದೆ, ಎಲ್ಲರನ್ನ ಕೇಳಿ ಮತ್ತು ಮಡಿ ಮೈಲ್ಗೆ ಎಲ್ಲನೂ ಕೂಡ ಪಾಲಿಸ್ಕೊಂಡು ದೀಪಕ್ಕೆ ಹಾಕ್ತೀನಿ ರೀ ಫ್ರೆಂಡ್ಸ ನಾನು. ಸೊ ನಾನು ಕೂಡ ಮನೆಯೊಳಗೆ ದೀಪಕ್ಕೆ ಹಾಕೀನಿ ರೀ. ನಮ್ಮ ಕವಿತಾ ಮಮ್ಮಿಯವ್ರ ಮನ್ಯಾಗ ಈಗ ಘಟಸ್ಥಾಪನೆ ಮಾಡಿದಾರೆ ನೋಡ್ರಿ ಫ್ರೆಂಡ್ಸ. ಯಾವ ಥರ ಮಾಡಿದಾರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸಿತ್ತು ಅದನ್ನು ಕೂಡ ಖಂಡಿತವಾಗ್ಲೂ ಕಮೆಂಟ್ ಮಾಡೋದ್ರ ಮೂಲಕ ಅಭಿಪ್ರಾಯನ ತಿಳಿಸ್ರಿ.
ಸ್ಥಾಪನೆ ಅದ ನಮ್ಮಲ್ಲಿ. ಇವತ್ತು ಘಟ ಕೊಂಡಿರ್ತಾವ ಸೋಲಾಪುರಕ್ಕ. ಇಡೀ ಜಗತ್ತಿನಾಗ ಎಲ್ಲ ಅಂಬಾಬಾಯ. ಇವತ್ತು ಒಣಗಿರಂಗಿಲ್ಲ, ಹಸಿ ಇರ್ತದ ನೈವೇದ್ಯ. ಇದು ನೋಡ್ರಿ, ಎಲ್ಗಡಬ, ಕಡಬ, ಬ್ಯಾಳಿ, ಹಿಂಡಿ ಪಲ್ಯ, ಶಾವ್ಗಿ ಇದೆಲ್ಲ ದೇವಿಗೆ ನೈವೇದ್ಯ ಮಾಡ್ತೇವು. ಘಟ ಸ್ಥಾಪನಾ ಇವತ್ತು ಘಟ ಸ್ಥಾಪನಾ ಅದ. ಇಷ್ಟೆಲ್ಲ ಮಾಡ್ತೇವೆ ನೋಡ್ರಿ ದೇವ್ರಿಗೆ ನೈವೇದ್ಯ.